ಅವತ್ತು ಕೂಡ ನಿಂತ್ಕೊಂಡು ಹೋರಾಟ ಮಾಡಿದೆ. ವರ್ಷಣ ಸಾಥ್ ಕೊಟ್ರು ಈ ಸರಿ. ಇವತ್ತು ಮಹಿಷಾ ದಸರಾನ ಅನಾಚಾರವನ್ನ ವಿಧಿಸ್ತವಲ್ಲ, ಇದನ್ನ ಕಾಂಟ್ರವರ್ಸಿ Prathap Simha ಜಗಳ ಮಾಡ್ತಾನೆ ಅಂತಂದ್ರೆ ನೀವು ಇಲ್ಲಿ ಜನದಲ್ಲಿ ಯಾರು ತಾಯಿ ಚಾಮುಂಡಿ ಹತ್ರ ಹೋಗಿ ಕೈ ಮುಕ್ಕೊಂಡು ಅವ್ವ ಅದ್ ಕೊಡು ಇದ್ ಕೊಡು ಅಂತ ನೀವು ಕೇಳಿಲ್ವಾ? ನಿಮ್ ಭಾವನೆಗಳಿಗೆ ನೋವಾಗಲ್ವಾ? ತಾಯಿ ಚಾಮುಂಡೇಶ್ವರಿಗೆ ಅವಮಾನ ಮಾಡಿದ್ರೆ, ತಾಯಿ ಚಾಮುಂಡೇಶ್ವರಿಗೆ ಸೀರೆ ತೋರ್ಸೋನು ಗಂಡಸು, ರೌಕೆ ತೋರ್ಸೋನು ಗಂಡಸು ಅಂತ ಹೇಳಿದ್ರೆ ಅವಮಾನ ಆಗಲ್ವಾ? ಆ ಅವಮಾನದ ವಿರುದ್ಧ ಹೋರಾಟ ಮಾಡಿದ್ದೀನಿ. ಹೋರಾಟ ಮಾಡಿಬಿಟ್ಟು ನಾನು ಜನರ ಪರವಾಗಿ ನಿಂತಿದ್ದೀನಿ, ಕೋಟ್ಯಂತರ ಭಕ್ತರಿದ್ದಾರೆ ಅಂತ ಹೇಳ್ಬಿಟ್ಟು ಮೋದಿಜಿ ಅವರಿಗೆ ಕೇಳಿ 3 ಸಾರಿ ಬಂದು mysuru ಲ್ಲಿ ಉಳ್ಕೊಂಡಿದ್ರು. ಬೆಟ್ಟಕ್ಕೆ ಹೋಗಕ್ಕಾಗಿರ್ಲಿಲ್ಲ ಸರ್. ತಾಯಿ ಚಾಮುಂಡಿ ಬಗ್ಗೆ mysuru ಇನವರು ಭಾವನಾತ್ಮಕವಾಗಿ ಸಂಬಂಧ ಇಟ್ಕೊಂಡಿದ್ದಾರೆ, ಹೋಗ್ಲೇಬೇಕು ಅಂತ ಹಠ ಹಿಡಿದೆ. ಲಾಸ್ಟ್ ಟೈಮ್ ದಸರಾದಲ್ಲಿ ಸಾರಿ ಇಂಟರ್ನ್ಯಾಷನಲ್ ಡೇ ಆಫ್ ಯೋಗಾಗೆ ಕರೆಸಿದ್ದು, ನಾನು ಹೆಂಡತಿ ಮಗು ಎಲ್ಲ ಕರ್ಕೊಂಡು ಹೋಗಿ ನಾವು ಇನ್ವೈಟ್ ಮಾಡಿ ಬಂದಿದ್ದು ನೀವು ನೋಡಿದ್ರಿ. ಶ್ರಮ ಪಟ್ಟು ದಕ್ಷಿಣ ಭಾರತದಲ್ಲಿ ಎಲ್ಲೂ ಕೊಟ್ಟಿರ್ಲಿಲ್ಲ, ಯಾಕಂದ್ರೆ ಮಾನ್ಸೂನ್ ಬರುತ್ತೆ ಜೂನ್ 21ನೇ ತಾರೀಕು ಅಂತ ಹೇಳಿ ಆ ಟೈಮಲ್ಲಿ ಹೋಗಿ ಹೋರಾಟ ಮಾಡಿ ಪ್ರಹ್ಲಾದ್ ಜೋಶಿ ಅವ್ರ ಸಹಾಯ ತಗೊಂಡು ಮಳೆ ಬಂದ್ರು ಬರಲಿ ನಾನು ಬರ್ತೀನಿ ಅಂತ ಬಂದ್ರು. ಆದ್ರೆ ಬೆಟ್ಟಕ್ಕೆ ಹೋಗ್ಬೇಕು ಸರ್, ಹಿಂದಿನ ದಿನ ಬರ್ತಾ ಇದೀರಿ ಅಂತ. ರಾತ್ರಿ ಹೋಗ್ಬೇಕು, ಅಚಾನಕ್ ತೀರ್ಮಾನ. ಸುತ್ತೂರು ಮಠದಲ್ಲಿ ಪ್ರೋಗ್ರಾಮ್ ಇದೆ, ಸಿದ್ದೇಶ್ವರ ಸ್ವಾಮೀಜಿ ಮೋದಿಜಿಯವ್ರನ್ನ ಹೊಗಳಿದ್ದು ನೋಡಿದ್ರಿ. ಅವತ್ತು ಆಂಟಿ ನಕ್ಸಲ್ ಫೋರ್ಸ್ ನ ರಾತ್ರಿ ತರಿಸಿ ಕೂಂಬಿಂಗ್ ಆಪರೇಷನ್ ಮಾಡಿ ಮೋದಿಜಿಯವ್ರನ್ನ ಕರ್ಕೊಂಡು ಹೋದು. ಆ ಬೆಟ್ಟಕ್ಕೆ ಕರ್ಕೊಂಡು ಹೋದ್ಮೇಲೆ 45 ಕೋಟಿ ರೂಪಾಯಿನ ಪ್ರಸಾದ್ ಸ್ಕೀಮಲ್ಲಿ ರಿಲೀಸ್ ಮಾಡಿಸ್ಕೊಂಡೆ. ಮೋದಿಜಿಯವ್ರು ಬಂದೋಗಿದ್ರೆ ಕೊಡಿ ಅಂತ ಹೇಳ್ಬಿಟ್ಟು ಬೆಟ್ಟದ ಅಭಿವೃದ್ಧಿ ದುಡ್ಡು ತಂದೆ, ಎಕ್ಸಿಬಿಷನ್ ಗ್ರೌಂಡಿಗೆ 80 ಕೋಟಿ ತಗೊಂಡ್ಬಂದೆ. ಎಲ್ಲ ಕೆಲಸವನ್ನ ಮಾಡಿದ್ದೀನಿ. ಕುಡಿಯೋ ನೀರಿಂದ ಹಿಡಿದು ನಿಮ್ ಕಸ ತೆಗೆಸೋದ್ರಿಂದ ಹಿಡಿದು ಪ್ರತಿಯೊಂದು ಕೆಲಸವನ್ನು ಮಾಡಿದ್ದೀನಿ. ಇವತ್ತು ಪಕ್ಷ ತೀರ್ಮಾನ ಮಾಡಿದೆ. ಕಾರ್ಯಕರ್ತರಿಗೆ ಎಷ್ಟೋ ಜನಕ್ಕೆ ಬೇಜಾರಾಗಿದೆ, ನನಗೊತ್ತು. ಯದುವೀರ್ ಅವರನ್ನ ನಮ್ಮ ಅಭ್ಯರ್ಥಿ ಮಾಡಿದ್ರು ಅನ್ನೋ ಖುಷಿಗಿಂತ ಪ್ರತಾಪ್ ಸಿಂಹಗೆ ಕೈ ತಪ್ಪಾಯ್ತಲ್ಲ ಅಂತ ಸಂಕಟನೇ ಜಾಸ್ತಿ ಇದೆ ಅಂತ ನನಗೆ ಗೊತ್ತು. ಆದ್ರೆ ಕಾರ್ಯಕರ್ತರಿಗೆ ನಾನು ಹೇಳಲಿಕ್ಕೆ ಬಯಸ್ತೀನಿ, ಪಕ್ಷ 10 ವರ್ಷ ಅವಕಾಶ ಕೊಟ್ಟಿದೆ. ಕಾರ್ಯಕರ್ತರು ನೀವೆಲ್ಲ ದುಡಿದಿದ್ದೀರಿ, ನಿಮ್ ಜೊತೆ ನಿಂತಿದ್ದೀನಿ, ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದೀನಿ. ಆದ್ರೆ ವೈಯಕ್ತಿಕವಾಗಿ ಎಷ್ಟೋ ನಿಮ್ಮ ಕಷ್ಟಗಳಿಗೆ ಸಂಕಷ್ಟಗಳಿಗೆ ಸ್ಪಂದಿಸಲಿಕ್ಕಾಗಿಲ್ದಲೇ ಇರ್ಬೋದು. ಅರೆ ಇನ್ನು ಮುಂದಿನ ದಿನಗಳಲ್ಲಿ ನೀವು 10 ವರ್ಷ ನನಗೋಸ್ಕರ ಬ್ಯಾನರು ಬಂಟಿಂಗು ಕಟ್ಟಿದ್ದೀರಿ, ನಿಮ್ ಜೊತೆ ನಿಂತಿರ್ತೀನಿ. ಈ ಪಕ್ಷ ಇತ್ತೀಚಿನವರೆಗೂ ಈ ಕೆಲವೇ ವರ್ಷಗಳವರೆಗೂ ಕೆಲವೇ ದಶಕಗಳವರೆಗೂ ಅಧಿಕಾರಕ್ಕೆ ಬರ್ತಾರೆ ಅಂತ ಯಾರು ಯೋಚನೆಯನ್ನು ಕೂಡ ಮಾಡಿರಲಿಲ್ಲ. ಶ್ಯಾಮಪ್ರಸಾದ್ ಮುಖರ್ಜಿ ಅವರು, ದೀನ್ ದಯಾಳ್ ಉಪಾಧ್ಯಾಯರು ಇಬ್ಬರೇ ಹೋರಾಟಕ್ಕೆ ನಿಂತಾಗ ಈ ಪಕ್ಷ ಮುಂದೊಂದಿನ ಅಧಿಕಾರಕ್ಕೆ ಬರುತ್ತೆ ಅಂತ ಅವ್ರಿಗೆ ಏನು ಗೊತ್ತೇ ಇಲ್ಲ, ಕಲ್ಪನೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಇವ್ರು ಹೋಗಿ ಇಂದಿರಾ ಗಾಂಧಿ ಅವರ ಹೆಸರಿನಲ್ಲಿ ಕತೆ ನಿಂತರು ಗೆಲ್ಲುತ್ತೆ ಅನ್ನೋ ಒಂದು ಸ್ಥಿತಿ ಇತ್ತು. ಅಂತ ಒಂದು ವಾತಾವರಣ ನಿರ್ಮಾಣ ಮಾಡಿದ್ರು. ಇವತ್ತು ಮೋದಿಜಿಯವರ ಹೆಸರಿನಲ್ಲಿ ಯಾರು ನಿಂತರು ಗೆಲ್ತಾರೆ ಅನ್ನೋ ವಾತಾವರಣ ನಿರ್ಮಾಣ ಆಗಿದೆ. ಆದ್ರೆ ಅವತ್ತು ನಮ್ಮ ಪರಿಸ್ಥಿತಿ ಕೆಟ್ಟದಾಗಿತ್ತು. ಆದ್ರೂ ಕೂಡ ದೇಶ ಧರ್ಮ ಅಂತ ಹೋರಾಟ ಮಾಡಿದ್ರು. ಕಾಶ್ಮೀರಕ್ಕೆ ಹೋಗ್ಬಿಟ್ಟು ಅಲ್ಲಿನೂ ಹೋರಾಟ ಮಾಡಿ ಅವತ್ತು ಪ್ರಾಣನ ಕೊಟ್ಟರು ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು. ಅಂಥವರ ಆದರ್ಶವನ್ನ ನಾವು ಬರೀ ಪ್ರಶಿಕ್ಷಣ ಶಿಬಿರದಲ್ಲಿ ಕೇಳುವಂಥದ್ದಲ್ಲ.
ಸೆಲ್ಫ್ಲೆಸ್ ಆಗಿ ಕೆಲಸ ಮಾಡೋದು ನಾವು ಕಲ್ತ್ಕೋಬೇಕಾಗುತ್ತೆ. ಅಧಿಕಾರ ಇದ್ರೆ ಮಾತ್ರ ನಾನು ಮಾಡ್ತೀನಿ ಅಂತ ಹೇಳೋದಕ್ಕೆ ನಾನು ಅಂತ ಮನುಷ್ಯ ಅಲ್ಲ. ನಾನು ಜನಸಂಘದ ಒಬ್ಬ ವ್ಯಕ್ತಿ, ಪಂಚಾಯತಿ ಚೇರ್ಮನ್ ಆಗಿದ್ದ ದೀಪದ ಗುರುತಲ್ಲೇ 1968ರಲ್ಲಿ ಚೇರ್ಮನ್ ಆಗಿದ್ದಂತಹ ವ್ಯಕ್ತಿಯ ಮಗ ನಾನು. ಅಧಿಕಾರಕ್ಕೆ ಅಂತ ಬಂದಿರೋದಲ್ಲ, ಒಳ್ಳೆ ಕೆಲಸಕ್ಕೆ ಅಂತ ಬಂದಿರೋನು. ಮುಂದಿನ ದಿನಗಳಲ್ಲಿ ನಿಮ್ ಜೊತೆ ಇರ್ತೀನಿ. ಆದ್ರೆ ನಮ್ಮ ಅಭ್ಯರ್ಥಿಯಾಗಿರುವಂತಹ ಯದುವೀರವ್ರನ್ನ ನೀವು ಗೆಲ್ಲಿಸ್ಬೇಕು. ಯಾಕೆಂತಂದ್ರೆ 2004ರಲ್ಲಿ ಏನಾಯ್ತು ಅಂದ್ರೆ, ಅಯ್ಯೋ ನಾನು ಒಂದು ಓಟ್ ಹಾಕ್ಲಿಲ್ಲ ಅಂದ್ರೆ ಏನೋ ವಾಜಪೇಯಿ ಮತ್ತೆ ಅಧಿಕಾರಕ್ಕೆ ಬರ್ತಾರೆ, ನಾನು ಹೋಗಿ ಓಟ್ ಕೇಳಿಲ್ಲ ಅಂದ್ರೇನೋ ವಾಜಪೇಯಿ ಓಟ್ ಹಾಕ್ತಾರೆ, ವಾಜಪೇಯಿ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ ಅಂತಿದ್ರಿ. ತಪ್ಪು ತಿಳ್ಕೊಳ್ಬೇಡಿ. ಜನ ನಮ್ಮ ಮನೆಗೆ ಬಿಜೆಪಿ ಅವ್ರು ಬಂದು ಓಟೇ ಕೇಳಿಲ್ವಲ್ಲ ಅಂತ ಸಿಟ್ಟು ಬಂದ್ಬಿಟ್ಟಿರ್ತ ಒಂದೊಂದ್ಸರಿ. ಅವ್ರು ಓಟಿಗೆ ಹೋಗ್ಲಿಲ್ಲ ಅಂದ್ರೆ ನಮಗೆ ನಷ್ಟ, ನಮಗೆ ಓಟ್ ಕೊಡ್ಬೇಕು ಅನ್ನೋ ಭಾವನೆ ಇರುತ್ತೆ. ಆದ್ರೆ ನಾವು ಮೈ ಮರಿಬಾರ್ದು. ಅದಕ್ಕೋಸ್ಕರವಾಗಿ ನಮ್ಮ ಅಭ್ಯರ್ಥಿಯಾಗಿರುವಂತಹ ಯದುವೀರವರ ಪರವಾಗಿ ನೀವು ಮತಯಾಚನೆ ಮಾಡಬೇಕು. ದೇಶಕ್ಕೆ ಮೋದಿ ಬೇಕು, ನಮಗೆ ಮೈಸೂರಿಗೆ, ಮೈಸೂರಿನಿಂದಲೂ ಕೂಡ ಮೋದಿಜಿಯವರು ಪ್ರಧಾನಿ ಆಗ್ಬೇಕಾದ್ರೆ ಕೈ ಎತ್ತರಕ್ಕೆ ನಮ್ಮ ವ್ಯಕ್ತಿನೂ ನಾವು ಕಳಿಸಿರ್ಬೇಕು. ಅಲ್ಲಿ ಹೋಗಿ ಮೋದಿಜಿಯವರು ಪ್ರಧಾನಿ ಆಗಿ ಆಗ್ತಾರೆ. ಅವತ್ತು ಕೈ ಎತ್ತರಕ್ಕೆ ಮೈಸೂರಿಂದ ನಾವು ವ್ಯಕ್ತಿನ ಕಳಿಸ್ಲಿಲ್ಲ ಅಂತ ಹೇಳಿದ್ರೆ ನಾವು ಮುಖ ತೋರ್ಸಕ್ಕಾಗುತ್ತಾ? ಇದುವರೆಗೂ ಮೋದಿಜಿಯವರು ಮೈಸೂರಿಗೆ 8 ಸಾರಿ, ನಾನು ಸಂಸದರಾದ ನಂತರ 8 ಸಾರಿ ಭೇಟಿ ಕೊಟ್ಟಿದ್ದಾರೆ. ಇಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ. ನಿವಾಸಿ ಪ್ರವಾಸವನ್ನ ಅವರೆಲ್ಲೂ ಮಾಡಲ್ಲ. ಅತಿ ಹೆಚ್ಚು ಸಾರಿ ಕಳೆದ 10 ವರ್ಷಗಳಲ್ಲಿ ನಿವಾಸಿ ಪ್ರವಾಸ ಮಾಡಿರೋದು ಮೈಸೂರಿಗೆ 3 ಸಾರಿ ಉಳ್ಕೊಂಡಿದ್ದಾರೆ. ಇಷ್ಟು ಪ್ರೀತಿ ಇದೆ. ಹಾಗಾಗಿ ಯದುವೀರವ್ರನ್ನ ಗೆಲ್ಲಿಸಿ ಕಳಿಸ್ಕೊಡ್ಬೇಕು. ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡೋಣ. ಮನಸ್ಸಲ್ಲಿ ಯಾವ ಕಹಿ ಭಾವನೆ ಇಟ್ಕೊಳ್ಬೇಡಿ. ನೋಡಿ, ಒಂದು ವೇಳೆ ಈ ಪಕ್ಷ ನನಗೆ ಟಿಕೆಟ್ ಕೊಡ್ಲಿಲ್ಲ ಅಂದಿದ್ರೆ, ಈ ಪಕ್ಷದಲ್ಲಿ ಕಾರ್ಯಕರ್ತರು ನೀವು ಕಷ್ಟಪಟ್ಟು ಕೆಲಸ ಮಾಡಲಿಲ್ಲ ಅಂದಿದ್ರೆ, ನಾನು ಬೆಂಗಳೂರಿನಲ್ಲಿ ಕ್ವೀನ್ಸ್ ರೋಡ್ನಲ್ಲಿ ಕನ್ನಡಪ್ರಭ ಆಫೀಸ್ನಲ್ಲಿ ಬರ್ಕೊಂಡಿರ್ತೇನೆ. ಅವತ್ತು ಪಕ್ಷ ಟಿಕೆಟ್ ಕೊಡ್ತು, ಮೋದಿಜಿಯವರ ಆಶೀರ್ವಾದ ಮಾಡಿದ್ರು, ನೀವು ನನ್ನ ಪರವಾಗಿ ಕ್ಯಾಂಪೇನ್ ಮಾಡಿದ್ರಿ, ನಾ ಗೆದ್ದಿದ್ರಿಂದ ಇಷ್ಟು ಕೆಲಸವನ್ನು ಮಾಡಿದ್ದೀನಿ. 1952ರಿಂದ 2014ರವರೆಗೆ ಎಷ್ಟು ಜನ ಸಂಸದರು ಬಂದಿದ್ರ, ಅವ್ರು ಸಂಸದರು ಬಂದಿದ್ರು ಅಂತ ನೆನಪು ಮಾಡ್ಕೋತೀರಿ, ಕೆಲಸ ಯಾವ್ದು ನೆನಪು ಮಾಡ್ಕೊಳಕ್ಕಾಗಲ್ಲ. ನಮ್ಮ ಯಡಿಯೂರಪ್ಪ ಸಾಹೇಬ್ರು ಯಾವಾಗ್ಲೂ ಹೇಳ್ತಾರೆ, ಮಾತಾಡದೆ ಆಗಿರುವ ಅರಸವರೇ, ನಮ್ಮ ಜನಪ್ರಿಯ ಶಾಸಕರಾಗಿರುವಂತಹ ವಸಣ್ಣ ಅವರೇ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಭ್ಯರ್ಥಿಯಾಗಿರುವಂತಹ ಯದುವೀರವರೇ, ನಮ್ಮ ಮಾಜಿ ಮೇಯರ್ ಆಗಿರುವ ಆತ್ಮೀಯರಾಗಿರುವಂತಹ ಶಿವಕುಮಾರ್ ಅವರೇ, ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಮಹೇಶ್ ಅವರೇ, ನಮ್ಮ SC ಮೋರ್ಚಾದ ಅಧ್ಯಕ್ಷರಾಗಿರುವಂತಹ ಶೈಲೇಂದ್ರ ಅವರೇ, ವಿಶ್ವೇಶ್ವರಯ್ಯನವರೇ, ನಮ್ಮ ಜನಪ್ರಿಯ ಮಹಾನಗರ ಪಾಲಿಕೆ ಸದಸ್ಯರಾಗಿರುವಂತಹ ರಾಮ್ ಪ್ರಸಾದ್ ಅವರೇ, ನಮ್ಮ ಪಕ್ಷದ ಉಪಾಧ್ಯಕ್ಷರಾಗಿರುವಂತಹ ಜೋಗಿ ಮಂಜು ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ನಮ್ಮ ಗಣ್ಯಮಾನ್ಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಪಕ್ಷದ ಎಲ್ಲ ಹಿರಿಯ ಮತ್ತು ಕಿರಿಯ ಕಾರ್ಯಕರ್ತರೇ, ಚುನಾವಣೆಯ ಎಲ್ಲ ತಯಾರಿಯನ್ನು ನಾವು ಕಾಂಗ್ರೆಸ್ಗಿಂತಲೂ ಕೂಡ ಬಹಳ ಮುಂದಾಗಿಯೇ ಹಾಗೂ ಬಹಳ ಚೊಕ್ಕವಾಗಿ ನಾವು ಮಾಡ್ತಾ ಇದ್ದೀವಿ. ಹೆಚ್ಚು ಕಡಿಮೆ ಲೋಕಸಭಾ ಚುನಾವಣೆಯ ಪ್ರಿಪರೇಷನ್ ಒಂದು ತಿಂಗಳ ಹಿಂದೆನೇ ಆರಂಭವಾಗಿದೆ. ಸಾಮಾನ್ಯವಾಗಿ ಚುನಾವಣೆಗೆ ಹೋಗ್ಬೇಕಾದ್ರೆ ಒಂದು ವೇಳೆ ನಾವು ಅಧಿಕಾರದಲ್ಲಿದ್ರೆ ಅಧಿಕಾರಾವಧಿಯಲ್ಲಿ ನಾವೇನೇನು ಒಳ್ಳೆ ಕೆಲಸ ಮಾಡಿದ್ವು, ಮತ್ತೊಮ್ಮೆ ಅಧಿಕಾರವನ್ನ ಕೊಟ್ರೆ ನಾವು ಇನ್ನೇನು ಒಳ್ಳೆಯ ಕೆಲಸವನ್ನ ಮಾಡ್ತೀವಿ ಅನ್ನೋದನ್ನ ಜನರ ಮುಂದಿಟ್ಟು ಹೋಗ್ಬೇಕಾಗುತ್ತೆ. ಒಂದು ವೇಳೆ ನಾವು ವಿರೋಧ ಪಕ್ಷದಲ್ಲಿತ್ತು ಅಂತಂದ್ರೆ ನಮಗೆ ಅಧಿಕಾರವನ್ನು ಕೊಟ್ಟರೆ ನಾವು ಏನೇನು ಒಳ್ಳೆಯ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿ ಒಂದು ರೋಡ್ ಮ್ಯಾಪ್ ಅನ್ನ ಮುಂದೆ ಇಟ್ಕೊಂಡು ಹೋಗ್ಬೇಕಾಗುತ್ತೆ. ಕಳೆದ 10 ವರ್ಷಗಳಿಂದ ಕೇಂದ್ರದಲ್ಲಿ ನರೇಂದ್ರ ಮೋದಿಜಿಯವರ ಸರ್ಕಾರ ಇದೆ. ಈ ಕ್ಷಣದಲ್ಲೂ ಕೂಡ ಸಂಸದನಾಗಿ ನಾನಿದ್ದೀನಿ. ಈ 10 ವರ್ಷಗಳಲ್ಲಿ ನಾನು ಏನೇನು ಕೆಲಸವನ್ನು ಮಾಡಿದೆ ಅನ್ನೋದನ್ನ ಕೇಂದ್ರ ಸರ್ಕಾರದಿಂದ ಬೈ ಡಿಫಾಲ್ಟ್ ಬರ್ತಲ್ಲ ಯಾವ ಯೋಜನೆ ಅಂತಲೇ ನನ್ನ ಸ್ವಂತ ಪ್ರಯತ್ನದಿಂದ ತಂದಿರುವಂತಹ 64 ಪ್ರಮುಖ ಯೋಜನೆಗಳನ್ನ ಪಟ್ಟಿ ಮಾಡಿ what did Modiji give Mysuru Kodagu ಬಂದದ್ದು ಅಂದ್ರೆ in 10 years of Modiji what did Mysuru Kodagu get ಅಂತ ಹೇಳ್ಬಿಟ್ಟು 10 ವರ್ಷಗಳಲ್ಲಿ ಮೋದಿಜಿ mysuru ಕೊಡಗಿಗೆ ಕೊಟ್ಟಿದ್ದೇನು, Prathap Simha ತಂದಿದ್ದೇನು ಅಂತ ಹೇಳಿ ಒಂದು ರಿಪೋರ್ಟ್ ಕಾರ್ಡ್ ನ ರೆಡಿ ಮಾಡಿ, ದೇಶದಲ್ಲಿ ನಾನು ಒಬ್ಬನೇ MP report card ನ ರೆಡಿ ಮಾಡಿ 2,20,000 ಕಾಪಿಯನ್ನು ಕೊಟ್ಟಿದ್ದೀನಿ. ಕೃಷ್ಣರಾಜ ಕ್ಷೇತ್ರದಲ್ಲೂ ಕೂಡ ವತ್ಸಣ್ಣವರ ನೇತೃತ್ವದಲ್ಲಿ ಪ್ರತಿಯೊಬ್ಬರು ನಮ್ಮ ವಾರ್ಡ್ ಕಾರ್ಯಕರ್ತರು ಸುಮಾರು 40,000 ಕಾಪಿಗಳನ್ನ ಮನೆ ಮನೆಗೆ ಕೊಟ್ಟಿದ್ದೀನಿ. ನಾನು ರಿಪೋರ್ಟ್ ಕಾರ್ಡ್ ಕೊಡ್ಬೇಕಾದ್ರೆ ಬಹಳ ಜನ ಇಲ್ಲಿ ಅಮಿತ್ ಶಾ ಅವ್ರ ಹತ್ರ ರಿಲೀಸ್ ಮಾಡಿ ರಿಪೋರ್ಟ್ ಕಾರ್ಡ್ ಕೊಡ್ಲಿಕ್ಕೆ ಹೋದ್ರೆ ಇದು ನಮಗೆ ಬೇಡ ಸರ್, ನೀವು ಮಾಡೋ ಕೆಲಸ ನಮಗೆ ಗೊತ್ತಿದೆ ಅಂತಾರೆ, ಇದನ್ನ ಕೊಡೋ ಅಗತ್ಯ ಇಲ್ಲ ಅಂತಾರೆ. ಯಾಕೆಂತಂದ್ರೆ ಇಲ್ಲೇ ಪಕ್ಕದಲ್ಲಿರುವಂತಹ ತುಳಸಿದಾಸ್ ದಾಸ್ ಹಾಸ್ಪಿಟಲ್ ಏನಿದೆ, ಮದರ್ ಚೈಲ್ಡ್ ಹಾಸ್ಪಿಟಲ್, ಅದು 20 ಕೋಟಿಯಲ್ಲಿ ಮಾಡಿದ್ದು. ಅದನ್ನು Prathap Simha ಬುಕ್ಲೆಟ್ ಹಾಕ್ಲಿಲ್ಲ ಈ ಸರಿ. ಆದ್ರೆ ಜನಕ್ಕೆ ದಿನ ಹೋಗ್ತಾ ಇರೋದು ಗೊತ್ತಿದೆ. ನಮ್ಮ ಮೋದಿಜಿ ಸರ್ಕಾರ 2018ರಲ್ಲಿ ಅದಕ್ಕೆ ಅನುದಾನವನ್ನು ಕೊಟ್ಟು ಅದನ್ನು ಸಂಪೂರ್ಣವಾಗಿ ರೆಡಿ ಮಾಡಿಸಿ ಕೋವಿಡ್ ಸಂದರ್ಭದಲ್ಲಿ ಅದನ್ನು ಬಳಕೆಯನ್ನು ಪ್ರಾರಂಭ ಮಾಡಿ ಇವತ್ತು ಮದರ್ ಚೈಲ್ಡ್ ಹಾಸ್ಪಿಟಲ್ ಈ 200 ಬೆಡೆಡ್ ಮದರ್ ಚೈಲ್ಡ್ ಹಾಸ್ಪಿಟಲ್ನ ನಾವು ಮಾಡಿದ್ದೀನಿ ಅನ್ನೋದನ್ನ ನಾನು ಹೇಳ್ಕೊಳ್ಬೇಕು ಅಂತಿಲ್ಲ, ಹೋಗುವಂತ ಜನಕ್ಕೆ ಅದು ಗೊತ್ತು. ಹಾಗೆ mysuru ಬೆಂಗಳೂರು ಯಾರು ಓಡಾಡ್ತಾರಲ್ಲ ಅವರಿಗೆ ಹೋಗಿ ನಾನು ಈ ರಸ್ತೆನ ಮಾಡಿದಂತ ಹೇಳೋ ಅಗತ್ಯನೇ ಇಲ್ಲ. ಯಾಕಂದ್ರೆ ಮೇಸ್ತ್ರಿ ತರ ನಿಂತ್ಕೊಂಡು ಕೆಲಸನ ಮಾಡಿಸ್ತಿದ್ದೆ, ಒಂದೊಂದು ಸಮಸ್ಯೆನೂ ಕೂಡ ಪರಿಹರಿಸ್ತಿದ್ದೆ. ಅಪೋಸಿಷನ್ MLAಗಳಿರ್ಬೋದು, 2 ಜನ MPಗಳಿರ್ಬೋದು, ಅವರಿಂದ ತೊಂದರೆ ಆದಾಗ ನೇರವಾಗಿ ಅವನಿಗೆ ಹೋರಾಟಕ್ಕೆ ಇಳಿದ್ಬಿಟ್ಟು ಅವ್ರ ವಿರುದ್ಧ ನಾನು ಎಲ್ಲಾ ರೀತಿಯ ಸಂಘರ್ಷನ ಮಾಡಿ ಆ ರಸ್ತೆನ ಕಂಪ್ಲೀಟ್ ಮಾಡಿ ಮಾರ್ಚ್ 12ನೇ ತಾರೀಕು 2023ಕ್ಕೆ ನಾನು ಅದನ್ನ ಲೋಕಾರ್ಪಣೆಯನ್ನ ಮಂಡ್ಯದಲ್ಲಿ ಮಾಡಿಸಿದೆ. ಅದನ್ನ ನೀವೆಲ್ಲ ನೋಡಿದಿರಿ, ರಸ್ತೆನಲ್ಲಿ ಓಡಾಡೋರಿಗೆ ಗೊತ್ತಿದೆ. ಆ ರಸ್ತೆನ ಮಾಡ್ತಾ ಇರ್ಬೇಕಾದ್ರೆ ನೀರ್ ನಿಂತಾಗ ಸ್ವಿಮ್ಮಿಂಗ್ ಪೂಲ್ ಅಂತ ಹೇಳ್ಬಿಟ್ಟು ಈಜೋಡಿ ಅಂತ ಹೇಳಿದಂತವ್ರು ಇದ್ದಾರೆ.
ನನ್ನನ್ನು ಬೈದಂತವ್ರು ಇದ್ದಾರೆ, ಕಾಂಟ್ರಾಕ್ಟರ್ ಹತ್ರ ದುಡ್ಡು ಇಷ್ಟು ಕೊಟ್ಬಿಟ್ಟಿದ್ದಾರೆ ಅಂತ ಹೇಳಿದಂತವ್ರು ಇದ್ದಾರೆ, ಎಲ್ಲಾ ರೀತಿ ಆರೋಪಗಳನ್ನು ಮಾಡಿದವರು ಇದ್ದಾರೆ, ರೋಡ್ ಬಿರ್ಬಿಟ್ಟು ಆದ್ಮೇಲೆ ಕಳಪೆ ಕಾಮಗಾರಿ ಅಂತವ್ರು ಇದ್ದಾರೆ. ಆದ್ರೆ ಎಲ್ಲವನ್ನು ನುಂಗ್ಕೊಂಡು ಕೆಲಸವನ್ನು ಮಾಡಿ ಲೋಕಾರ್ಪಣೆ ಮಾಡಿ ಇವತ್ತು ಮೈಸೂರಿಂದ ಇವತ್ತು ಇಲ್ಲಿಂದ ನೀವೇನಾದ್ರೂ ಕೂಡ ಹೊರಟ್ರೆ ಬೆಂಗಳೂರಿನಲ್ಲಿ ಯಾವುದೇ ಭಾಗಕ್ಕೂ ಕೂಡ 2 ಅವರ್ಸ್.